ಕ್ರಾಂತಿಯನ್ನೇ ಮಾಡಿದಂತ ನಮ್ಮ ನಾಯಕಿ ಶ್ರೀಮತಿ ಸೋನಿಯಾ ಗಾಂಧಿಯವರ ಜತೆಯಲ್ಲಿ ವಿಶೇಷವಾದಂಥ ವಿಶ್ವಾಸವನ್ನು ಬೆಳೆಸಿ ಇವತ್ತು ನಮ್ಮಿಂದ ಕಣ್ಮರೆಯಾಗಿದ್ದಾರೆ ಅವರ ಆಡಳಿತದಲ್ಲಿ ಜಿ ಡಿ ಪಿ ರಾಷ್ಟ್ರೀಯ ಉತ್ಪನ್ನ ಏಳು ಪಾಯಿಂಟ್ ಸರಾಸರಿ ಏಳು ಪಾಯಿಂಟ್ ಏಳು ಪರ್ಸೆಂಟನ್ನು ಪಡೆದು ಅದು ರಾಷ್ಟ್ರದ ಯಾಕೆ ವಿಶ್ವದ ದಾಖಲೆಯಾಗಿದೆ ಅವರು ಕಾಲದಲ್ಲಿ ಹತ್ತು ಹನ್ನೊಂದು ಪರ್ಸೆಂಟು ಜಿ ಡಿ ಪಿಯನ್ನು ಕೂಡ ಆ ಮಟ್ಟಿಗೆ ಏರಿಸಿದಂಥ ಒಬ್ಬ ಶ್ರೇಷ್ಠ ಆರ್ಥಿಕ ತಜ್ಞ ಆ ವೇಗದಲ್ಲಿ ನಮ್ಮ ರಾಷ್ಟ್ರದ ಆರ್ಥಿಕ ಪ್ರಗತಿ ಸಾಗಿದ್ದೆ ಆದರೆ ಇವತ್ತು ಇಡೀ ಜಗತ್ತಿನಲ್ಲೇ ನಮ್ಮ ರಾಷ್ಟ್ರ ಜಿ ಡಿ ಪಿ ಅಥವಾ ಆರ್ಥಿಕ ಮುನ್ನಡೆಯಲ್ಲಿ ಪ್ರಪ್ರಥಮ ಸ್ಥಾನವನ್ನು ಪಡೀತಾ ಇತ್ತು ಅಂತ ಒಬ್ಬ ಶ್ರೇಷ್ಠ ಕ್ಲಾಬ್ ಹಡಿಬೇಡಿ ಶ್ರೇಷ್ಠ ರಾಜಕಾರಣಿ ಅತ್ಯಂತ ದೊಡ್ಡ ಒಬ್ಬ ಜ್ಞಾನ ಸಿಂಧು ಇವತ್ತು ನಮ್ಮಿಂದ ಕಣ್ಮರೆಯಾಗಿದ್ದಾರೆ ಅತ್ಯಂತ ಕಡು ಬಡತನದಿಂದ ಬಂದು ಆ ಬಡತನದ ಬೇಗುದಿಯನ್ನು ತನ್ನ ಹೃದಯದಲ್ಲಿ ಯಾವಾಗಲೂ ಇಟ್ಟುಕೊಂಡು ನಿಷ್ಕಲ್ಮಶವಾದಂಥ ನಿಷ್ಕಪಟೆಯಿಂದ ಈ ರಾಷ್ಟ್ರವನ್ನು ಮುನ್ನಡೆಸಿದಂಥವರು ಅವರು ಈ ರಾಷ್ಟ್ರದ ಭ್ರಷ್ಟಾಚಾರವನ್ನು ಹೋಗಲಾಡಿಸಬೇಕೆಂಬ ಒಂದು ಸಂಕಲ್ಪವನ್ನು ಪಡೆದು ರಾಷ್ಟ್ರ ಸ್ವಾತಂತ್ರ್ಯವಾದಿನಿಂದ ಅವರ ಆಡಳಿತವರೆಗೆ ಲೋಕ್ಪಾಲ್ ರಾಷ್ಟ್ರದಲ್ಲಿ ಭ್ರಷ್ಟಾಚಾರ ನಿಗ್ರಹ ಮಾಡತಕ್ಕಂಥ ಅತ್ಯುನ್ನತವಾದಂಥ ಸಂಸ್ಥೆಯನ್ನು ಮಾಡಬೇಕು ಅಂತೇಳಿ ಚರ್ಚೆ ನಡೀತಾ ಇದ್ರು ರಾಷ್ಟ್ರೀಯವು ರಾಷ್ಟ್ರ ಮಟ್ಟದಲ್ಲಿ ಎಷ್ಟೇ ಚರ್ಚೆ ಮಾಡಿದರೂ ಕೂಡ ಇತ್ಯರ್ಥ ಮಾಡಲಿಕ್ಕೆ ಸಾಗದೇ ಇರತಕ್ಕಂಥ ಸಂದರ್ಭದಲ್ಲಿ ಅವರು ರೂಪಿಸಿದಂಥ ಲೋಕಪಾಲ್ ಕಾಯ್ದೆ ಆ ಕಾಯ್ದೆಯನ್ನು ರೂಪಿಸಿದಂಥ ಕ್ರಮ ಅದ್ವಿತೀಯ ಬಹುತಃ ರಾಷ್ಟ್ರದ ಯಾವುದೇ ಸಂಸತ್ ಇತಿಹಾಸದಲ್ಲಿ ಕೂಡ ಇಲ್ಲದೇ ಇರತಕ್ಕಂಥ ಅದನ್ನು ಬರೀ ಸಂಸತ್ ಸದಸ್ಯರ ಸಮಿತಿಯನ್ನು ಮಾತ್ರ ಆ ಮಸೂದೆ ವಿಚಾರ ಮಾಡುವುದಲ್ಲ ಹೊರಗಿನವರನ್ನು ಈ ರಾಷ್ಟ್ರದ ಹಿಂದಿನ ವಿರೋಧ ಪಕ್ಷದಲ್ಲಿದ್ದಂಥ ಶಾಂತಿಭೂಷಣ್ ಅವರನ್ನ ಕಾ ಹಿಂದಿನ ಕಾನೂನು ಮಂತ್ರಿಗಳ ಅವರು ಹಿಂದೆ ನಮ್ಮ ರಾಷ್ಟ್ರದ ಅತ್ಯಂತ ಉಚ್ಚ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರಾಗಿದ್ದಂಥ ಸಂತೋಷ್ ಹೆಗ್ಡೆ ಮುಂತಾದ ಪ್ರತಿಷ್ಠಿತ ಜನರನ್ನು ಆ ವೇದಿಕೆಗೆ ತಂದು ಜಾಯಿಂಟ್ ಸೆಲೆಕ್ಟ್ ಕಡ್ಡಿ ಮಾಡಿ ಎಲ್ರಿಗೂ ಒಮ್ಮತವಾಗತಕ್ಕಂಥ ಲೋಕ್ಪಾಲ್ ಮಸೂದೆ ಅನ್ನ ಪಾರ್ಲಿಮೆಂಟ್ನಲ್ಲಿ ಮಂಜೂರು ಮಾಡಿದಂಥ ಅತ್ಯಂತ ಧೀಮತವಾದಂಥ ಒಬ್ಬ ರಾಷ್ಟ್ರ ನಾಯಕ ಇದ್ದರೆ ವಿಶ್ವದಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ರು ಒಬ್ಬರು ಮಾತ್ರ ಅಂತೇಳಿ ಇವತ್ತು ಹೇಳಲಿಕ್ಕೆ ಅಪೇಕ್ಷೆ ಪಡ್ತಾ ಇದ್ದೇನೆ ಅವರು ಅವರಿಗೆ ಜನ ಅಥವಾ ಜನಪ್ರತಿನಿಧಿಗಳು ಮನ್ನಣೆ ಕೊಡದೇ ಇರ್ಬೋದು ಆದರೆ ಈ ರಾಷ್ಟ್ರದ ಇತಿಹಾಸದಲ್ಲಿ ಇಡೀ ಜಗತ್ತಿನ ಇತಿಹಾಸದಲ್ಲಿ ಅವರ ಹೆಸರು ಇಂದಿಗೂ ಎಂದಿಗೂ ಅತಿರಾಮರವಾಗಿ ಉಳಿಯುವುದರಲ್ಲಿ ಅದು ಅನುಮಾನನೇ ಇಲ್ಲ ಅವರ ಅವರ ರಾಷ್ಟ್ರದಲ್ಲಿ ತಂದಂಥ ಕಾನೂನುಗಳು ಅದು ಕೂಡ ಸೋನಿಯಾ ಗಾಂಧಿ ಅವರ ಸಹಕಾರದಿಂದ ಈ ರಾಷ್ಟ್ರದಲ್ಲಿ ತಂದಂಥ ಕಾನೂನಿನ ಪಟ್ಟಿ ಪಟ್ಟಿಯನ್ನು ನೋಡಿದರೆ ಬಡವರ ಹೃದಯವನ್ನ ಹೃದಯವರ ಎದೆ ಮಿಡಿತವಾದ ನಾಡಿ ಮಿಡಿತವನ್ನ ಸ್ಪಷ್ಟವಾಗಿ ರೈಟ್ ಟು ಎಜುಕೇಶನ್ ಆಕ್ಟ್ ರೈಟ್ ಟು ವರ್ಕ್ ಅಂದರೆ ಮನ್ರೇಗಾ ರೈಟ್ ಟು ಇನ್ಫಾರ್ಮೇಶನ್ ಏನು ಈ ಆಡಳಿತವನ್ನ ಆರ್ಥಿಕ ಪರಿಕ್ರಮವನ್ನ ಶುದ್ಧೀಕರಣ ಮಾಡಿ ಯಾರು ಅವರು ಮುನ್ನಡೆಸಬೇಕಾದಂತೂ ಮಂಜೂರು ಮಾಡಿದ್ರು ದಯವಿಟ್ಟು ಅನುಷ್ಠಾನ ಮಾಡಿದ್ರು ಎಲ್ಲವೂ ಕೂಡ ಆಡಳಿತಾತ್ಮಕವಾಗಿ ಅತ್ಯಂತ ಸೂಕ್ತವಾದಂತ ಕಾನೂನುಗಳನ್ನು ತಂದಂತವರು ಅವರು ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಬಹುಶಃ ಅವರ ಆದರ್ಶ ಜೀವನ ಬದುಕು ಸದಾ ಬಡವರಿಗೆ ಮಿಡಿಯತಕ್ಕಂಥ ಹೃದಯ ಅದನ್ನು ನಾವು ಖಂಡಿತವಾಗಿ ಕೂಡ ಅಂದು ಕಂಡಿದ್ದೇವೆ ನನಗೂ ಕೂಡ ಹದಿನೈದು ವರ್ಷಗಳ ತನಕ